Hello guys, welcome to my X Y Z YouTube channel. ಇಂದಿನ ಈ ವಿಡಿಯೋದಲ್ಲಿ ಎಂಟನೇ ತರಗತಿ ಗಣಿತ ಭಾಗ ಒಂದು ದತ್ತಾಂಶ ನಿರ್ವಹಣೆ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಪ್ರಶ್ನೆಗಳನ್ನು ಚರ್ಚಿಸೋಣ. ಪ್ರಶ್ನೆ ಒಂದು, ಒಂದು ಗುಂಪಿನ ಯುವ ಜನರಿಗೆ ಯಾವ ರೀತಿಯ ಸಂಗೀತ ಇಷ್ಟವಿದೆ ಎಂಬುದರ ಬಗ್ಗೆ ಒಂದು ಸಮೀಕ್ಷೆ ಮಾಡಲಾಯಿತು. ಪಕ್ಕದ ಪೈಚಾರ್ಟ್ ಈ ಸಮೀಕ್ಷೆಯ ಫಲಿತಾಂಶವನ್ನು ತೋರಿಸುತ್ತದೆ. ಪೈಚಾರ್ಟ್ ಆಧಾರದ ಮೇಲೆ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಸುಗಮ ಸಂಗೀತವನ್ನು ಇಷ್ಟಪಡುವವರ ಸಂಖ್ಯೆ ನಲವತ್ತು ಪರ್ಸೆಂಟ್ ಇದೆ. ಅರೆಶಾಸ್ತ್ರೀಯ ಸಂಗೀತವನ್ನು ಇಷ್ಟಪಡುವವರ ಸಂಖ್ಯೆ ಇಪ್ಪತ್ತು ಪರ್ಸೆಂಟ್. ಶಾಸ್ತ್ರೀಯ ಸಂಗೀತವನ್ನು ಇಷ್ಟಪಡುವವರ ಸಂಖ್ಯೆ ಹತ್ತು ಪರ್ಸೆಂಟ್ ಇದೆ. ಜಾನಪದವನ್ನು ಇಷ್ಟಪಡುವವರ ಸಂಖ್ಯೆ ಎಷ್ಟಿದೆ? ಮೂವತ್ತು ಪರ್ಸೆಂಟ್ ಇದೆ. ಹಾಗಾದರೆ ರೋಮನ್ ಸಂಖ್ಯೆ ಒಂದು, ಇಪ್ಪತ್ತು ಜನರು ಶಾಸ್ತ್ರೀಯ ಸಂಗೀತವನ್ನು ಇಷ್ಟಪಟ್ಟರೆ ಒಟ್ಟು ಎಷ್ಟು ಜನರು ಎಷ್ಟು ಎಷ್ಟು ಜನರನ್ನು ಸಮೀಕ್ಷೆ ಮಾಡಲಾಯಿತು ಅಂತ ಕೇಳಿದ್ದಾರೆ. ಒಟ್ಟು ನೋಡಿ ಇಲ್ಲಿ ಶಾಸ್ತ್ರೀಯ ಸಂಗೀತವನ್ನು ಎಷ್ಟು ಜನ? ಹತ್ತು ಪರ್ಸೆಂಟ್ ಜನ ಸಮೀಕ್ಷೆ ಮಾಡಲಾಯಿತು. ಶಾಸ್ತ್ರೀಯ ಸಂಗೀತವನ್ನು ಇಷ್ಟಪಡುವವರ ಸಂಖ್ಯೆ ಎಷ್ಟಿದೆ ಹಾಗಾದರೆ? ಹತ್ತು ಪರ್ಸೆಂಟ್ ಇದೆ. ಅದರಲ್ಲಿ ಇಲ್ಲಿ ನೋಡಿ ರೋಮನ್ ಸಂಖ್ಯೆ ಒಂದರಲ್ಲಿ ಕೊಟ್ಟಿದ್ದಾರೆ, ಇಪ್ಪತ್ತು ಜನ ಶಾಸ್ತ್ರೀಯ ಸಂಗೀತವನ್ನು ಇಪ್ಪತ್ತು ಜನ ಶಾಸ್ತ್ರೀಯ ಸಂಗೀತವನ್ನು ಇಷ್ಟಪಟ್ಟರೆ ಸಮೀಕ್ಷೆ ಮಾಡಲಾದ ಜನ ಹತ್ತು ಪರ್ಸೆಂಟ್. ಇಪ್ಪತ್ತು ಜನರನ್ನು ಪ್ರತಿನಿಧಿಸುವುದು, ಇಪ್ಪತ್ತರ ಜನರನ್ನು ಪ್ರತಿನಿಧಿಸುವುದು ಅಂದರೆ ನಾವು ಯಾವ ರೀತಿಯಾಗಿ ಬರ್ಕೋಬೇಕು? ಹತ್ತು ಇಪ್ಪತ್ತು ಡಿವೈಡ್ ಬೈ ಹತ್ತು ಇಂಟು ನೂರು. ನೋಡಿ ಸೊನ್ನೆ ಸೊನ್ನೆ ಕ್ಯಾನ್ಸಲ್, ಎಷ್ಟು ಬರುತ್ತೆ? ಎರಡು ನೂರು ಜನರು ಅಂತ ಬರುತ್ತೆ. ಶಾಸ್ತ್ರೀಯ ಸಂಗೀತವನ್ನು ಇಷ್ಟಪಡುವವರ ಸಂಖ್ಯೆ ಎಷ್ಟಿದೆ? ಎರಡು ನೂರು. ಇಲ್ಲಿ ನೋಡಿ ರೋಮನ್ ಸಂಖ್ಯೆ ಎರಡು, ಗರಿಷ್ಠ ಜನ ಇಷ್ಟಪಡುವವರ ಸಂಗೀತದ ಪ್ರಕಾರ ಯಾವುದು? ಗರಿಷ್ಠ ಜನ ಇಷ್ಟಪಡುವ ಸಂಗೀತದ ಪ್ರಕಾರ ಯಾವುದು? ಇಲ್ಲಿ ನೋಡಿ ಸುಗಮ ಸಂಖ್ಯೆಯನ್ನು ನಲವತ್ತು ಪರ್ಸೆಂಟ್ ಜನ ಇಷ್ಟಪಡ್ತಾರೆ, ಅರೆಶಾಸ್ತ್ರೀಯ ಸಂಗೀತವನ್ನು ಇಪ್ಪತ್ತು ಪರ್ಸೆಂಟ್ ಜನ, ಶಾಸ್ತ್ರೀಯ ಸಂಗೀತವನ್ನು ಹತ್ತು ಪರ್ಸೆಂಟ್ ಜನ ಮತ್ತು ಜಾನಪದವನ್ನು ಮೂವತ್ತು ಪರ್ಸೆಂಟ್ ಜನ ಇಷ್ಟಪಡ್ತಾರೆ. ಹಾಗಾದರೆ ಈ ಪೈನಕ್ಷೆಯಲ್ಲಿ ನೋಡಿದಾಗ ನಮಗೆ ಸುಗಮ ಸಂಗೀತವನ್ನು ಇಷ್ಟಪಡುವವರ ಸಂಖ್ಯೆನೇ ಜಾಸ್ತಿ ಇದೆ. ಯಾಕಂದರೆ ಇಲ್ಲಿ ನೋಡಿ ನಲವತ್ತು ಪರ್ಸೆಂಟ್ ಜನ ಏನು ಮಾಡ್ತಾರೆ? ಸುಗಮ ಸಂಗೀತವನ್ನು ಇಷ್ಟಪಡ್ತಿದ್ದಾರೆ. ಹಾಗಾದರೆ ಗರಿಷ್ಠ ಜನ ಇಷ್ಟಪಡುವ ಸಂಗೀತ ಪ್ರಕಾರ ಯಾವುದು? ಸುಗಮ ಸಂಗೀತ. ಸುಗಮ ಸಂಗೀತ. ಇದರ ನಂತರ ರೋಮನ್ ಸಂಖ್ಯೆ ಮೂರು, ಒಂದು ಕ್ಯಾಸೆಟ್ ಸಂಸ್ಥೆ ಸಾವಿರ ಸಿಡಿಗಳನ್ನು ಉತ್ಪಾದಿಸಿದರೆ ಪ್ರತಿ ಪ್ರಕಾರದ ಎಷ್ಟು ಸಿಡಿಗಳನ್ನು ಅವರು ಉತ್ಪಾದಿಸಬೇಕು? ಇಲ್ಲಿ ಏನು ಕೊಟ್ಟಿದ್ದಾರೆ? ಒಂದು ಕ್ಯಾಸೆಟ್ ಸಂಸ್ಥೆ ಇದೆ ಅಂತೆ, ಅದು ಏನು ಮಾಡಿದ್ರೆ ಸಾವಿರ ಸಿಡಿಗಳನ್ನು ಉತ್ಪಾದಿಸ್ತದೆ. ಅಂದರೆ ನಮಗೆ ಎಷ್ಟು ಒಟ್ಟು ನಾಲ್ಕು ಸಂಗೀತಗಳಿದ್ದಾವೆ. ಅದರಲ್ಲಿ ಸುಗಮ ಸಂಗೀತ, ಜಾನಪದ ಸಂಗೀತ, ಅರೆಶಾಸ್ತ್ರೀಯ ಸಂಗೀತ ಮತ್ತು ಶಾಸ್ತ್ರೀಯ ಸಂಗೀತ. ನೋಡಿ ಸುಗಮ ಸಂಗೀತವನ್ನು ಇಷ್ಟಪಡುವವರ ಸಂಖ್ಯೆ ಎಷ್ಟಿದೆ? ನಲವತ್ತು ಪರ್ಸೆಂಟ್ ಇತ್ತು. ಈ ನಲವತ್ತು ಪರ್ಸೆಂಟಲ್ಲಿ ಅಂದರೆ ಸಾವಿರ ಸಿ ಡಿಗಳಲ್ಲಿ ಸುಗಮ ಸಂಗೀತಕ್ಕೆ ಸಂಬಂಧಪಟ್ಟ ಎಷ್ಟು ಸಿ ಡಿಗಳು ಇದ್ದಾವೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ನೋಡಿ, ಇಲ್ಲಿ ನಲವತ್ತು ಶೇಕಡ ನಲವತ್ತಿದೆಯಲ್ಲ, ಹದಿನೈದು ಮಾಡ್ಕೊಂಡಿದ್ದೀನಿ ನಾನು. ನೂರಕ್ಕೆ ನಲವತ್ತಾದರೆ ಸಾವಿರ ಸಿ ಡಿಗಳಲ್ಲಿ ಸುಗಮ ಸಂಗೀತಕ್ಕೆ ಸಂಬಂಧಪಟ್ಟ ಸಿ ಡಿಗಳು ಎಷ್ಟಿದ್ದಾವೆ ಅನ್ನೋದನ್ನು ನೋಡ್ಬೇಕು ನಾವು. ನೋಡಿ, ಎರಡು ಜೀರೋ ಹೋಯ್ತು, ಎರಡು ಜೀರೋ ಹೋಯ್ತು. ನಲವತ್ತು ಇಂಟು ಹತ್ತು ಎಷ್ಟಾಗುತ್ತೆ? ನಾಲ್ಕುನೂರು. ಸುಗಮ ಸಂಗೀತಕ್ಕೆ ಸಂಬಂಧಪಟ್ಟ ಸಿ ಡಿಗಳು ಎಷ್ಟಿದ್ದಾವೆ? ನಾಲ್ಕುನೂರು ಸಿ ಡಿಗಳನ್ನು ಈ ಕೆಸೆಟ್ ಸಂಸ್ಥೆ ಏನು ಮಾಡುತ್ತೆ? ಉತ್ಪಾದಿಸ್ತದೆ. ಅದೇ ರೀತಿಯಾಗಿ ಜಾನಪದ ಸಂಗೀತ. ಜಾನಪದ ಸಂಗೀತದಲ್ಲಿ ನೋಡಿ, ಮೂವತ್ತು ಪರ್ಸೆಂಟ್ ಏನು ಮಾಡ್ತಾರೆ? ಜಾನಪದ ಸಂಗೀತವನ್ನು ಇಷ್ಟಪಡ್ತಾರೆ. ಹಾಗಾದರೆ ನೂರಕ್ಕೆ ಮೂವತ್ತು ಜನ ಇಷ್ಟಪಟ್ಟರೆ ಸಾವಿರ ಸಿ ಡಿಗಳಲ್ಲಿ ಜಾನಪದಕ್ಕೆ ಸಂಬಂಧಪಟ್ಟ ಸಿ ಡಿಗಳು ಎಷ್ಟಿದ್ದಾವೆ ಅನ್ನೋದನ್ನು ನೋಡಬೇಕು. ಇದೆರಡು ಸೊನ್ನೆ ಹೋಯಿತು, ಇದೆರಡು ಸೊನ್ನೆ ಹೋಯಿತು. ಹಾಗಾದರೆ ಮೂವತ್ತೆಂಟು ಹತ್ತು ಎಷ್ಟು? ಮುನ್ನೂರು ಸಿ ಡಿಗಳಿವೆ. ಎಷ್ಟಿದ್ದಾವೆ? ಮುನ್ನೂರು ಸಿ ಡಿಗಳಿವೆ. ಇಲ್ಲಿ ಏನಾಗಬೇಕು? ಮುನ್ನೂರು ನಾಲ್ಕುನೂರು ಸಿ ಡಿಗಳಿವೆ ಅಂತ ಬರಿಬೇಕು. ಇದಾದ ನಂತರ ಅರೆಶಾಸ್ತ್ರೀಯ ಸಂಗೀತ. ಅರೆಶಾಸ್ತ್ರೀಯ ಸಂಗೀತದಲ್ಲಿ ನೋಡಿ, ಇಪ್ಪತ್ತು ಪರ್ಸೆಂಟ್ ಜನ ಏನು ಮಾಡ್ತಾರೆ? ಅರೆಶಾಸ್ತ್ರೀಯ ಸಂಗೀತವನ್ನು ಇಷ್ಟಪಡ್ತಾರೆ. ಹಾಗಾದರೆ ನೂರರಲ್ಲಿ ಇಪ್ಪತ್ತು ಜನ ಇಷ್ಟಪಟ್ಟರೆ ಸಾವಿರ ಸಿ ಡಿಗಳಲ್ಲಿ ಅರೆಶಾಸ್ತ್ರೀಯ ಸಂಗೀತಕ್ಕೆ ಸಂಬಂಧಪಟ್ಟ ಎಷ್ಟು ಸಿ ಡಿಗಳಿದ್ದಾವೆ ಅನ್ನೋದನ್ನು ಕಂಡುಹಿಡಿಬೇಕು. ನೋಡಿ, ಎರಡು ಸೊನ್ನೆ ಹೋಯಿತು, ಎರಡು ಸೊನ್ನೆ ಹೋಯಿತು, ಇಪ್ಪತ್ತೆಂಟು ಹತ್ತು ಎಷ್ಟು ಬರುತ್ತೆ? ಎರಡು ನೂರು. ಅರೆ ಅದೇ ರೀತಿಯಾಗಿ ಸೇಮ್ ಇಲ್ಲೂ ಶಾಸ್ತ್ರೀಯ ಸಂಗೀತವನ್ನು ಹತ್ತು ಪರ್ಸೆಂಟ್ ಜನ ಇಷ್ಟಪಟ್ಟರೆ ಸಾವಿರ ಸಿ ಡಿಗಳಲ್ಲಿ ಎಷ್ಟಿದ್ದಾವೆ ಅನ್ನೋದನ್ನು ನೋಡಬೇಕು. ನೋಡಿ, ನೂರಕ್ಕೆ ಹತ್ತು ಸಿ ಡಿಗಳಾದರೆ ಸಾವಿರಕ್ಕೆ ಎಷ್ಟು ಸಿ ಡಿಗಳಂತ ನೋಡಬೇಕು. ಇವೆರಡು ಸೊನ್ನೆ ಹೋಯಿತು, ಇದೆರಡು ಸೊನ್ನೆ ಹೋಯಿತು, ಹತ್ತತ್ತಲೇ ನೂರು. ನೋಡಿ, ನಾಲ್ಕುನೂರಿದೆ ಪ್ಲಸ್ ಮುನ್ನೂರು ಏಳ್ನೂರು, ಏಳ್ನೂರು ಪ್ಲಸ್ ಎರಡುನೂರು ಒಂಬೈನೂರು, ಒಂಬೈನೂರು ಒಂದು ಸಾವಿರ. ಒಟ್ಟು ಸಾವಿರ ಕ್ಯಾಸೆಟ್ಗಳಾದವು. ಸುಗಮ ಸಂಗೀತಕ್ಕೆ ಸಂಬಂಧಪಟ್ಟ ಕ್ಯಾಸೆಟ್ಗಳು ಎಷ್ಟಿದ್ದಾವೆ? ಸಿಡಿಗಳು ಎಷ್ಟಿದ್ದಾವೆ? ನಾಲ್ಕುನೂರು. ಜಾನಪದ ಸಂಗೀತಕ್ಕೆ ಸಂಬಂಧಪಟ್ಟ ಸಿಡಿಗಳು ಮುನ್ನೂರು. ಅರೆಶಾಸ್ತ್ರೀಯ ಸಂಗೀತಕ್ಕೆ ಸಂಬಂಧಪಟ್ಟ ಸಿಡಿಗಳು ಎಷ್ಟಿದ್ದಾವೆ? ಎರಡುನೂರು. ಶಾಸ್ತ್ರೀಯ ಸಂಗೀತಕ್ಕೆ ಸಂಬಂಧಪಟ್ಟ ಸಿಡಿಗಳು ಎಷ್ಟಿದ್ದಾವೆ? ನೂರು ಸಿಡಿಗಳಿವೆ. ಎಷ್ಟು ಸಿಡಿಗಳಿವೆ? ನೂರು ಸಿಡಿಗಳಿವೆ. ಪ್ರಶ್ನೆ ಎರಡು, ಮುನ್ನೂರ ಅರವತ್ತು ಜನರ ಒಂದು ಗುಂಪಿಗೆ ಮಳೆಗಾಲ, ಚಳಿಗಾಲ ಮತ್ತು ಬೇಸಿಗೆ ಕಾಲ ಇಷ್ಟವಾಯಿತು. ಈ ಮೂವರಲ್ಲಿ ಅವರು ಇಷ್ಟದ ಋತುವಿನ ಬಗ್ಗೆ ಕೇಳಲಾಯಿತು. ಕೇಳಿದಾಗ ಬೇಸಿಗೆ ಕಾಲವನ್ನು ಇಷ್ಟಪಡುವವರ ಸಂಖ್ಯೆ ತೊಂಬತ್ತು ಜನ. ಮಳೆಗಾಲವನ್ನು ಮುನ್ನೂರ ಅರವತ್ತು ಜನರಲ್ಲಿ ಮಳೆಗಾಲಕ್ಕೆ ಬಂದಂಥ ಮತಗಳ ಸಂಖ್ಯೆ ಎಷ್ಟಿದೆ? ನೂರ ಇಪ್ಪತ್ತಿದೆ. ಚಳಿಗಾಲಕ್ಕೆ ಬಂದಂಥ ಮತಗಳ ಸಂಖ್ಯೆ ಎಷ್ಟಿದೆ? ನೂರ ಐವತ್ತಿದೆ. ಏನಿದೆ? ಮುನ್ನೂರ ಅರವತ್ತು ಜನರಿದ್ದಾರೆ. ಮುನ್ನೂರ ಅರವತ್ತು ಜನರಿಗೆ ಏನು ಮಾಡ್ತಾರಪ್ಪ ಅಂತಂದರೆ ಮಳೆಗಾಲ ಇಷ್ಟನೋ, ಚಳಿಗಾಲ ಇಷ್ಟನೋ, ಬೇಸಿಗೆ ಕಾಲ ಇಷ್ಟನೋ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಈ ಪ್ರಶ್ನೆಯನ್ನು ಕೇಳಿದಾಗ ಬೇಸಿಗೆ ಕಾಲವನ್ನು ಇಷ್ಟಪಡುವವರ ಸಂಖ್ಯೆ ಎಷ್ಟಿದೆ? ತೊಂಬತ್ತು. ಮಳೆಗಾಲವನ್ನು ಇಷ್ಟಪಡುವವರ ಸಂಖ್ಯೆ ಎಷ್ಟಿದೆ? ನೂರ ಇಪ್ಪತ್ತು. ಚಳಿಗಾಲವನ್ನು ಇಷ್ಟಪಡುವವರ ಸಂಖ್ಯೆ ಎಷ್ಟಿದೆ? ನೂರ ಐವತ್ತಿದೆ. ರೋಮನ್ ಸಂಖ್ಯೆ ಒಂದು ನೋಡಿ, ಯಾವ ಋತುವಿಗೆ ಅತ್ಯಂತ ಹೆಚ್ಚು ಮತ ಲಭಿಸಿತು?
ನೋಡಿ, ಚಳಿಗಾಲಕ್ಕೆ ನೋಡಿ ನೂರ ಐವತ್ತು ಮತಗಳ ಸಂಖ್ಯೆ ಇದೆ, ಮಳೆಗಾಲಕ್ಕೆ ನೂರ ಇಪ್ಪತ್ತು, ಬೇಸಿಗೆ ಎಷ್ಟಿದೆ? ತೊಂಬತ್ತಿದೆ. ಆದರೆ ಇದರಲ್ಲಿ ದೊಡ್ಡದು ಯಾವುದು? ನೂರ ಐವತ್ತು. ಚಳಿಗಾಲಕ್ಕೆ ಏನಾಗಿದೆ? ಹೆಚ್ಚು ಮತ ಲಭಿಸಿದೆ. ಏನಿದೆ? ಚಳಿಗಾಲಕ್ಕೆ ಚಳಿಗಾಲಕ್ಕೆ ಹೆಚ್ಚು ಮತ ಹೆಚ್ಚು ಮತ ಲಭಿಸಿದೆ. ಇವಾಗ ನೋಡಿ, ರೋಮನ್ ಸಂಖ್ಯೆ ಎರಡು, ಪೈ ಚಾರ್ಟ್ನ ಪ್ರತಿ ಖಂಡದ ಕೋನವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಮೊದಲು ಏನು ಮಾಡ್ಬೇಕು ನಾವಿಲ್ಲಿ? ಮತಗಳ ಸಂಖ್ಯೆ ಎಲ್ಲಿದೆ, ಮತಗಳ ಸಂಖ್ಯೆ ಇದೆಯಲ್ಲ, ಅದನ್ನ ನಾವೇನು ಮಾಡಬೇಕು? ಡಿಗ್ರಿಗೆ ಏನು ಮಾಡಬೇಕು? ಡಿಗ್ರಿಗೆ ಕನ್ವರ್ಟ್ ಮಾಡ್ಕೋಬೇಕು. ಡಿಗ್ರಿಗೆ ಯಾವ ರೀತಿಯಾಗಿ ಅಂತಂದರೆ ನೋಡಿ, ಬೇಸಿಗೆ ಋತುವಿನ ಕೋನ ಅಂತ ಇದೆ. ಅಂದರೆ ಮುನ್ನೂರ ಅರವತ್ತು ಜನರಲ್ಲಿ ತೊಂಬತ್ತು ಜನ ಏನು ಮಾಡ್ತಾರೆ? ಬೇಸಿಗೆ ಋತುವನ್ನು ಇಷ್ಟಪಡ್ತಾರಂತೆ. ಹಾಗಾದರೆ ನಾವು ಅದನ್ನ ಇವಾಗ ವೃತ್ತ, ಒಂದು ವೃತ್ತ ಇದೆ ಅಂದರೆ ಅದರ ಡಿಗ್ರಿ ಎಷ್ಟಿರ್ತದೆ? ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ. ವೃತ್ತದ ಕೋನ ಎಷ್ಟಿದೆ? ಮುನ್ನೂರ ಅರವತ್ತು ಡಿಗ್ರಿ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಇಲ್ಲಿ ಇಂಟು ಹಾಕಿ ಮುನ್ನೂರ ಅರವತ್ತು ಡಿಗ್ರಿಯನ್ನು ಬರ್ಕೊಂಡಿದ್ದೀನಿ. ಯಾಕಂದರೆ ನಮಗೆ ಬೇಸಿಗೆ ಋತುವಿನ ಕೋನ ಕಂಡುಹಿಡಬೇಕು. ನೋಡಿ, ಇಲ್ಲಿ ಇಲ್ಲಿ ಮುನ್ನೂರ ಅರವತ್ತಿದೆ, ಇಲ್ಲಿ ಮುನ್ನೂರ ಅರವತ್ತಿದೆ. ಮುನ್ನೂರ ಅರವತ್ತು ಮುನ್ನೂರ ಅರವತ್ತು ಕ್ಯಾನ್ಸಲ್ ಮಾಡಿದಾಗ ನನಗೇನು ಬಂತು? ತೊಂಬತ್ತು ಡಿಗ್ರಿ ಬಂತು. ಹಾಗಾದರೆ ಬೇಸಿಗೆ ಋತುವಿನ ಕೋನ ಎಷ್ಟು? ತೊಂಬತ್ತು ಡಿಗ್ರಿ. ಇದಾದ ನಂತರ ಮಳೆಗಾಲದ ಋತುವಿನ ಕೋನ. ಮಳೆಗಾಲವನ್ನು ಇಷ್ಟಪಡುವವರ ಸಂಖ್ಯೆ ಎಷ್ಟಿದೆ? ನೂರ ಇಪ್ಪತ್ತು. ಮುನ್ನೂರ ಅರವತ್ತು ಜನರಲ್ಲಿ ಎಷ್ಟು ಜನ ಇಷ್ಟಪಡ್ತಾರೆ ಮಳೆಗಾಲವನ್ನು? ನೂರ ಇಪ್ಪತ್ತು ಜನ ಇಷ್ಟಪಡ್ತಾರೆ. ಹಾಗಾದರೆ ವೃತ್ತದ ಕೋನ ಎಷ್ಟು? ಮುನ್ನೂರ ಅರವತ್ತು ಡಿಗ್ರಿಗೆ ಗುಣಾಕಾರ ಮಾಡಿದರೆ ನಮಗೆ ಎಷ್ಟು ಬರುತ್ತೆ? ಮುನ್ನೂರ ಅರವತ್ತು ಮತ್ತು ಮುನ್ನೂರ ಅರವತ್ತು ಕ್ಯಾನ್ಸಲ್ ಮಾಡಿದಾಗ ನೂರ ಇಪ್ಪತ್ತು ಡಿಗ್ರಿ ಬರ್ತದೆ. ಇದಾದ ನಂತರ ಚಳಿಗಾಲದ ಋತುವಿನ ಕೋನ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಮುನ್ನೂರ ಅರವತ್ತು ಜನರಲ್ಲಿ ನೂರ ಐವತ್ತು ಜನ ಏನು ಮಾಡ್ತಾರೆ? ಚಳಿಗಾಲವನ್ನು ಇಷ್ಟಪಡ್ತಾರೆ. ಹಾಗಾದರೆ ಕೋನವನ್ನು ಕಂಡುಹಿಡಬೇಕಾದ್ರೆ ಮುನ್ನೂರ ಅರವತ್ತು ಡಿಗ್ರಿಗೆ ಗುಣಾಕಾರ ಮಾಡಿದ್ರೆ ನಮಗೆ ಎಷ್ಟು ಸಿಗುತ್ತೆ? ನೂರ ಐವತ್ತು ಡಿಗ್ರಿ ಸಿಗ್ತದೆ. ಅಂದರೆ ಬೇಸಿಗೆ ಋತುವಿನ ಕೋನ ಎಷ್ಟು? ತೊಂಬತ್ತು ಡಿಗ್ರಿ. ಮಳೆಗಾಲದ ಋತುವಿನ ಕೋನ ನೂರ ಇಪ್ಪತ್ತು ಡಿಗ್ರಿ. ಚಳಿಗಾಲದ ಋತುವಿನ ಕೋನ ನೂರ ಐವತ್ತು ಡಿಗ್ರಿ. ರೋಮನ್ ಸಂಖ್ಯೆ ಮೂರು ನೋಡಿ, ಈ ಮಾಹಿತಿಯನ್ನು ತೋರಿಸಲು ಒಂದು ಪೈ ಚಾರ್ಟನ್ನು ಬರಿಬೇಕು. ಪೈ ಚಾರ್ಟನ್ನು ಹಾಕುವ ಮೊದಲು ನಾವೇನು ಮಾಡಬೇಕು? ಒಂದು ವೃತ್ತವನ್ನು ಹಾಕಬೇಕು. ವೃತ್ತವನ್ನು ಹಾಕಿ ಇಲ್ಲಿ ನೋಡಿ, ಬೇಸಿಗೆ ಬೇಸಿಗೆ ಋತುವಿನ ಕೋನ ಎಷ್ಟಿದೆ? ತೊಂಬತ್ತು ಡಿಗ್ರಿ ಇದೆ. ಮತ್ತು ಮಳೆಗಾಲದ ಋತುವಿನ ಕೋನ ಎಷ್ಟಿದೆ? ನೂರ ಇಪ್ಪತ್ತು ಡಿಗ್ರಿ ಇದೆ. ಮತ್ತು ಚಳಿಗಾಲದ ಋತುವಿನ ಕೋನ ಎಷ್ಟಿದೆ? ನೂರ ಐವತ್ತು ಡಿಗ್ರಿ ಇದೆ. ಇಲ್ಲಿ ನೋಡಿ, ಬೇಸಿಗೆ ಋತುವಿನ ಕೋನ ಎಷ್ಟಿದೆ? ತೊಂಬತ್ತು ಡಿಗ್ರಿ ಅಂತ ಇದೆ. ನಾವೇನು ಮಾಡಬೇಕು? ಮೊದಲು ವೃತ್ತದ ಮಧ್ಯಬಿಂದುವಿನಿಂದ ಒಂದು ಲಂಬಕೋನವನ್ನು ಎಳೆದಿದ್ದೇನೆ.
ಇದು ಏನಿದೆ, ಕೆಂಪು ಬಣ್ಣ ಇದೆಯಲ್ಲ, ಅದು ಏನು ಮಾಡುತ್ತೆ, ಬೇಸಿಗೆ ಕೋನವನ್ನು ಬೇಸಿಗೆಯ ಕೋನವನ್ನು ಪ್ರತಿನಿಧಿಸುತ್ತೆ. ಹಾಗಾದರೆ ಬೇಸಿಗೆಯ ಕೋನ ಎಷ್ಟಿದೆ? ತೊಂಬತ್ತು ಡಿಗ್ರಿ ಇದೆ. ಇದಾದ ನಂತರ ನೋಡಿ ಇಲ್ಲಿ ನೂರ ಇಪ್ಪತ್ತು ಡಿಗ್ರಿ ಇದೆ. ನೂರ ಇಪ್ಪತ್ತು ಡಿಗ್ರಿ ಏನು ಮಾಡ್ತದೆ, ಇದು ಮಳೆಗಾಲದ ಋತುವಿನ ಕೋನವನ್ನು ಪ್ರತಿನಿಧಿಸ್ತದೆ. ಇಲ್ಲಿ ನೋಡಿ, ಈ ಲಂಬಕೋನ ಹಾಕ್ತಿರಲ್ಲ, ಈ ಲಂಬಕೋನದಿಂದ ನೇರವಾಗಿ ಒಂದು ರೇಖೆಯನ್ನು ಎಳಿಬೇಕು. ಅದು ಏನು ಮಾಡುತ್ತಪ್ಪ ಅಂತ ಇಲ್ಲಿ ಬರ್ತದಲ್ಲ, ಇದು ಯಾವುದು ಗುಲಾಬಿ ಬಣ್ಣವು ಏನಾಗುತ್ತೆ, ಮಳೆಗಾಲದ ಋತುವಿನ ಕೋನವನ್ನು ಪ್ರತಿನಿಧಿಸ್ತಾ ಇದೆ. ಹಾಗೂ ಈ ಹಳದಿ ಬಣ್ಣವು ಏನು ಮಾಡುತ್ತದೆ, ಚಳಿಗಾಲದ ಋತುವಿನ ಕೋನವನ್ನು ಪ್ರತಿನಿಧಿಸ್ತಾ ಇದೆ. ಈ ರೀತಿಯಾಗಿ ನಾವೇನು ಮಾಡಬೇಕು, ಒಂದು ಪೈ ಚಾರ್ಟನ್ನು ಹಾಕಬೇಕು. ಪ್ರಶ್ನೆ ಮೂರು, ಕೆಳಗಿನ ಮಾಹಿತಿಗೆ ಒಂದು ಪೈ ಚಾರ್ಟನ್ನು ಬರೆಯಿರಿ. ವಿವಿಧ ಜನರು ಇಷ್ಟಪಡುವ ಬಣ್ಣಗಳನ್ನು ಕೆಳಗೆ ಕಾಣಿಸಿದೆ. ಏನು ಕೊಟ್ಟಿದ್ದಾರೆ? ಕೆಲವು ಬಣ್ಣಗಳನ್ನು ಕೊಟ್ಟಿದ್ದಾರೆ, ಅದನ್ನು ಇಷ್ಟಪಡುವ ಜನರ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ನೀಲಿ ಬಣ್ಣವನ್ನು ಇಷ್ಟಪಡುವವರ ಸಂಖ್ಯೆ ಹದಿನೆಂಟಿದೆ ಅಂತ, ಹಸಿರು ಬಣ್ಣವನ್ನು ಇಷ್ಟಪಡುವವರ ಸಂಖ್ಯೆ ಒಂಬತ್ತು, ಕೆಂಪು ಬಣ್ಣವನ್ನು ಇಷ್ಟಪಡುವವರ ಸಂಖ್ಯೆ ಎಷ್ಟಿದೆ? ಆರಿದೆ. ಹಳದಿ ಬಣ್ಣವನ್ನು ಇಷ್ಟಪಡುವವರ ಸಂಖ್ಯೆ ಮೂರಿದೆ. ಮತ್ತು ಈ ಒಟ್ಟು ಜನರ ಸಂಖ್ಯೆಯನ್ನು ಏನು ಮಾಡಿದರೆ ಇಲ್ಲಿ ಕೊಟ್ಟಿದ್ದಾರೆ, ಮೂವತ್ತಾರು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಏನು ಮಾಡಬೇಕಂತೆ, ಒಂದು ಪೈ ಚಾರ್ಟನ್ನು ಹಾಕಬೇಕು. ಪೈ ಚಾರ್ಟನ್ನು ಹಾಕುವ ಮೊದಲು ನಾವೇನು ಮಾಡಬೇಕು, ಪ್ರತಿಯೊಂದು ಬಣ್ಣವು ಪ್ರತಿಯೊಂದು ಬಣ್ಣವು ಏನು ಮಾಡಿದೆ, ವೃತ್ತದಲ್ಲಿ ವೃತ್ತದಲ್ಲಿ ಎಷ್ಟು ಭಾಗವನ್ನು ಹೊಂದಿದೆ ಅಂತ ಕಂಡುಹಿಡಿಬೇಕು ನಾವು. ಪ್ರತಿಯೊಂದು ಬಣ್ಣವು ಏನು ಮಾಡಬೇಕು, ವೃತ್ತದಲ್ಲಿ ಎಷ್ಟು ಭಾಗವನ್ನು ಹೊಂದಿದೆ, ಎರಡರಲ್ಲಿ ಎಷ್ಟು ಭಾಗವನ್ನು ಹೊಂದಿದೆ. ಇಲ್ಲಿ ನೋಡಿ, ಉದಾಹರಣೆ ನೋಡಿ, ಇಲ್ಲಿ ನೀಲಿ ಬಣ್ಣದ ಭಾಗ, ನೀಲಿ ಬಣ್ಣವನ್ನು ಇಷ್ಟಪಡುವವರ ಸಂಖ್ಯೆ ಎಷ್ಟಿದೆ ನಮಗೆ? ಹದಿನೆಂಟಿದೆ. ಒಟ್ಟು ಜನರ ಸಂಖ್ಯೆ ಎಷ್ಟಿದೆ? ಮೂವತ್ತಾರು. ನೋಡಿ ಇಲ್ಲಿ ಹದಿನೆಂಟು ಬೈ ಮೂವತ್ತಾರು, ಮೂವತ್ತಾರು ಜನರಲ್ಲಿ ನೀಲಿ ಬಣ್ಣವನ್ನು ಇಷ್ಟಪಡುವವರ ಸಂಖ್ಯೆ ಹದಿನೆಂಟಿದೆ. ಹಾಗಾದರೆ ಇದನ್ನ ಕಡ್ತಾ ಹೊಡೆದಾಗ ನಮಗೇನು ಸಿಗುತ್ತೆ? ಹದಿನೆಂಟು ಒಂದಲೇ ಹದಿನೆಂಟು ಎರಡಲೇ ಎಷ್ಟು ಸಿಕ್ತು? ಒಂದು ಬೈ ಎರಡು ಸಿಕ್ತು. ವೃತ್ತದ ವೃತ್ತವನ್ನು ಎರಡು ಭಾಗ ಮಾಡಿದಾಗ ನಮಗೇನು ಬಂತು? ಒಂದು ಭಾಗ ನೀಲಿ ಬಣ್ಣ ಬಂತು, ಗೊತ್ತಾಯ್ತಾ? ಇಲ್ಲಿ ನೋಡಿ, ಹಸಿರು ಬಣ್ಣದ ಭಾಗ ಅಂತ ಇದೆ ಎರಡನೇದು. ಹಸಿರು ಬಣ್ಣವನ್ನು ಇಷ್ಟಪಡುವವರ ಜನರ ಸಂಖ್ಯೆ ಎಷ್ಟಿದೆ? ಒಂಬತ್ತು. ಮೂವತ್ತಾರು ಜನರಲ್ಲಿ ಒಂಬತ್ತು ಜನರು ಏನು ಮಾಡ್ತಾರೆ? ಹಸಿರು ಬಣ್ಣವನ್ನು ಇಷ್ಟಪಡ್ತಾರೆ. ಹಾಗಾದರೆ ಇದನ್ನು ಕಡ್ತಾ ಹೊಡೆದಾಗ ನಮ್ಗೆ ಎಷ್ಟು ಬರುತ್ತೆ? ಒಂಬತ್ತೊಂದಲೇ ಒಂಬತ್ತು ನಾಲ್ಕಲೆ. ವೃತ್ತವನ್ನು ನಾಲ್ಕು ಭಾಗ ಮಾಡಿದ್ರಲ್ಲಿ ಅದರಲ್ಲಿ ಒಂದು ಭಾಗ ಏನಾಗಿರುತ್ತೆ? ಹಸಿರು ಬಣ್ಣ ಇರ್ತದೆ. ಎರಡು ಭಾಗ ಮಾಡಿದಲ್ಲಿ ಒಂದು ಭಾಗ ನೀಲಿ ಬಣ್ಣ ತಗೊಳ್ತದೆ. ಹಸಿರು ಬಣ್ಣವನ್ನು ಹಸಿರು ಬಣ್ಣ ಏನು ಮಾಡುತ್ತೆ? ವೃತ್ತವನ್ನು ನಾಲ್ಕು ಭಾಗ ಮಾಡಿದಾಗ ಒಂದು ಭಾಗ ಏನು ಮಾಡುತ್ತೆ? ಹಸಿರು ಬಣ್ಣ ತಗೊಳ್ತದೆ. ಇದಾದ ನಂತರ ಕೆಂಪು ಬಣ್ಣ. ಕೆಂಪು ಬಣ್ಣವನ್ನು ಇಷ್ಟಪಡುವವರ ಜನರ ಸಂಖ್ಯೆ ಎಷ್ಟಿದೆ? ಮೂವತ್ತಾರರಲ್ಲಿ ಆರು ಜನ ಏನು ಮಾಡ್ತಾರೆ? ಕೆಂಪು ಬಣ್ಣವನ್ನು ಇಷ್ಟಪಡ್ತಾರೆ. ಇದನ್ನು ಕಡ್ತಾ ಹೊಡೆದಾಗ ನಮಗೆ ಸಿಗುತ್ತೆ ಒಂದು ಬೈ ಆರು. ವೃತ್ತದ ಆರರಲ್ಲಿ ಒಂದು ಭಾಗವನ್ನು ಏನು ಮಾಡ್ತಾರೆ? ಕೆಂಪು ಬಣ್ಣವನ್ನು ಇಷ್ಟಪಡ್ತಾರೆ ಅಂತ. ಇದಾದ ನಂತರ ಹಳದಿ ಬಣ್ಣದ ಭಾಗ. ಹಳದಿ ಬಣ್ಣವನ್ನು ಮೂವತ್ತಾರು ಜನರಲ್ಲಿ ಮೂರು ಜನ ಇಷ್ಟಪಟ್ಟರೆ ಅದನ್ನು ಕಡ್ತಾ ಹೊಡೆದಾಗ ನಮಗೆ ಸಿಗುತ್ತೆ ಒಂದು ಬೈ ಹನ್ನೆರಡು.
ಇವಾಗ ಇವಾಗ ಏನಿದೆ, ಈ ನೀಲಿ ಬಣ್ಣದ ಭಾಗ ಎಷ್ಟಿದೆ? ವೃತ್ತದ ಭಾಗ ಒಂದು ಬೈ ಎರಡು ಇದೆ. ಇದನ್ನು ನಾವೇನು ಮಾಡಬೇಕು? ಕೋನಕ್ಕೆ ಪರಿವರ್ತಿಸಬೇಕು. ನಮಗೆ ಗೊತ್ತಿದೆ ವೃತ್ತದ ವೃತ್ತದ ಕೋನ ಎಷ್ಟಿರುತ್ತೆ? ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ. ಇದು ನೆನಪಿರಲಿ. ವೃತ್ತದ ಕೋನ ಎಷ್ಟಿರ್ತದೆ? ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ. ಇಲ್ಲಿ ನೋಡಿ, ನೀಲಿ ಬಣ್ಣದ ಭಾಗದ ಕೇಂದ್ರೀಯ ಕೋನ, ನೀಲಿ ಬಣ್ಣದ ಭಾಗದ ಕೇಂದ್ರೀಯ ಕೋನ ನಮಗೆ ಎಷ್ಟು ಸಿಕ್ಕಿತ್ತು? ವೃತ್ತದಲ್ಲಿ ವೃತ್ತದ ಭಾಗ ಎಷ್ಟಿತ್ತು? ನೀಲಿ ಬಣ್ಣದ್ದು ಒಂದು ಬೈ ಎರಡಿತ್ತು. ನಮಗೇನು ಮಾಡಬೇಕು? ಕೋನವನ್ನು ಕಂಡುಹಿಡಬೇಕು. ಕೋನವನ್ನು ಕಂಡುಹಿಡಬೇಕಾದ್ರೆ ನಾವೇನು ಮಾಡಬೇಕು? ಮುನ್ನೂರ ಅರವತ್ತು ಡಿಗ್ರಿಯ ಗುಣಾಕಾರ ಮಾಡಬೇಕು. ಮುನ್ನೂರ ಅರವತ್ತು ಡಿಗ್ರಿಯ ಗುಣಾಕಾರ ಮಾಡಿ ನೋಡಿ, ಇಲ್ಲಿ ಒಂದು ಬೈ ಎರಡು ಗುಣಾಕಾರ ಮುನ್ನೂರ ಅರವತ್ತು. ಇದನ್ನ ಕಡಿತ ಹೊಡೆದಾಗ ನಮಗೆ ಎಷ್ಟು ಸಿಗುತ್ತೆ? ನೂರ ಎಂಬತ್ತು ಡಿಗ್ರಿ ಸಿಗುತ್ತೆ. ನೋಡಿ, ನೂರ ಎಂಬತ್ತು ಡಿಗ್ರಿ ಬಂದಿದೆ. ಇದಾದ ನಂತರ ಹಸಿರು ಬಣ್ಣದ ಭಾಗದ ಕೇಂದ್ರೀಯ ಕೋನ. ಹಸಿರು ಬಣ್ಣವು ವೃತ್ತದ ಎಷ್ಟು ಭಾಗವನ್ನು ಒಳಗೊಂಡಿತ್ತು? ಇಲ್ಲಿ ನೋಡಿ, ನಾಲ್ಕರಲ್ಲಿ ಒಂದು ಭಾಗವನ್ನು ಒಳಗೊಂಡಿದೆ. ಅದನ್ನು ಏನು ಮಾಡ್ತಿದ್ದೀನಿ ಇಲ್ಲಿ, ಒಂದು ಬೈ ನಾಲ್ಕು ಗುಣಾಕಾರ ಮುನ್ನೂರ ಅರವತ್ತು. ಮುನ್ನೂರ ಅರವತ್ತು ಎದ್ರದ್ದು ವೃತ್ತದ ಕೋನ. ನಾಲ್ಕು ಒಂದಲೇ ನಾಲ್ಕು ಒಂಬತ್ತು ಮೂವತ್ತಾರು, ತೊಂಬತ್ತು ಡಿಗ್ರಿ. ಹಾಗಾದರೆ ಹಸಿರು ಬಣ್ಣದ ಭಾಗದ ಕೇಂದ್ರೀಯ ಕೋನ ಎಷ್ಟು? ತೊಂಬತ್ತು ಡಿಗ್ರಿ ಬಂತು. ಇದಾದ ನಂತರ ಕೆಂಪು ಬಣ್ಣದ ಭಾಗದ ಕೇಂದ್ರೀಯ ಕೋನ. ಇಲ್ಲಿ ನೋಡಿ, ಕೆಂಪು ಬಣ್ಣದ ವೃತ್ತದ ಭಾಗ ಎಷ್ಟಿದೆ ಇಲ್ಲಿ? ಒಂದು ಬೈ ಆರು ಇದೆ. ಒಂದು ಬೈ ಆರು ಹಚ್ಕೊಂಡಿದ್ದೀನಿ. ಮತ್ತು ಗುಣಾಕಾರ ವೃತ್ತದ ಕೋನ ಎಷ್ಟು? ಮುನ್ನೂರ ಅರವತ್ತು ಡಿಗ್ರಿ. ಇದನ್ನ ಕಟ್ತಾ ಹೊಡೆದು ನೋಡಿ, ಆರು ಒಂದಲೇ ಆರು ಅರವತ್ತಲೇ ಏನಾಗುತ್ತೆ? ಮುನ್ನೂರ ಅರವತ್ತು ಹೋಗುತ್ತೆ. ಎಷ್ಟು ಬಂತು ನಮಗೆ? ಅರವತ್ತು ಡಿಗ್ರಿ ಬಂತು. ಇದಾದ ನಂತರ ಹಳದಿ ಬಣ್ಣದ ಭಾಗದ ಕೇಂದ್ರೀಯ ಕೋನ ಅಂತ ಇದೆ. ಇಲ್ಲಿ ನೋಡಿ ಎಷ್ಟು ಬಂದಿದೆ? ಒಂಬ ಒಂದು ಬೈ ಹನ್ನೆರಡು ಬಂದಿದೆ. ವೃತ್ತದ ಭಾಗ ಎಷ್ಟು? ಒಂದು ಬೈ ಹನ್ನೆರಡು. ನಾನು ಏನು ಮಾಡ್ತಿದ್ದೀನಿ? ಒಂದು ಬೈ ಹನ್ನೆರಡನ್ನು ಹಚ್ಕೊಳ್ತಾ ಇದ್ದೀನಿ. ಇಂಟು ಮುನ್ನೂರ ಅರವತ್ತು ಡಿಗ್ರಿ. ಹನ್ನೆರಡು ಒಂದಲೇ ಹನ್ನೆರಡು ಮೂರಲೇ ಎಷ್ಟು? ಮೂವತ್ತಾರು. ಎಷ್ಟು ಉಳಿತು? ಜೀರೋ ಉಳಿತು. ಹಾಗಾದರೆ ಹಳದಿ ಬಣ್ಣದ ಭಾಗದ ಕೇಂದ್ರೀಯ ಕೋನ ಎಷ್ಟು? ಮುನ್ನೂರ ಅರವ ಮುನ್ನೂರ ಮೂವತ್ತು ಡಿಗ್ರಿ. ಇವಾಗ ಏನು ಮಾಡಬೇಕು? ನಾನೇನು ಮಾಡಬೇಕು? ಒಂದು ಪೈ ಚಾರ್ಟನ್ನು ಹಾಕಬೇಕು. ನೋಡಿ ಇಲ್ಲಿ ಪೈ ಚಾರ್ಟನ್ನು ಹಾಕಿದೆ. ನೋಡಿ ಇಲ್ಲಿ ನೀಲಿ ಬಣ್ಣದ ನೋಡಿ ನೀಲಿ ಬಣ್ಣದ ಭಾಗದ ಕೇಂದ್ರೀಯ ಕೋನ ಎಷ್ಟಿದೆ? ನೂರ ಎಂಬತ್ತು ಡಿಗ್ರಿ. ನಾವೇನು ಮಾಡಬೇಕು? ಮೊದಲು ಒಂದು ವೃತ್ತವನ್ನು ಹಾಕ್ಕೊಳ್ಬೇಕು. ನಾವೇನು ಮಾಡಿದ್ದೀನಿ? ಒಂದು ವೃತ್ತವನ್ನು ಹಾಕ್ಕೊಂಡಿದ್ದೀನಿ. ನೀಲಿ ಬಣ್ಣದ ಭಾಗದ ಕೇಂದ್ರೀಯ ಕೋನ ಎಷ್ಟಿದೆ ನೋಡಿ ಅಲ್ಲಿ, ನೂರ ಎಂಬತ್ತು ಡಿಗ್ರಿ ಇದೆ. ಮೊದಲೇನು ಮಾಡಬೇಕು? ಮಧ್ಯಬಿಂದು ಏನಿದೆ ವೃತ್ತದ ಮಧ್ಯಬಿಂದುವಿಂದ ಒಂದು ಸರಳ ರೇಖೆಯನ್ನು ಎಳ್ಕೊಳ್ಬೇಕು. ಸರಳ ರೇಖೆಯನ್ನು ಎಳ್ಕೊಂಡಾಗ ಏನಾಗುತ್ತೆ? ಅದು ಒಂದು ಸರಳ ಕೋನ ಆಗುತ್ತೆ. ಸರಳ ಕೋನದ ಕೋನ ಎಷ್ಟಿರುತ್ತೆ ನಮಗೆ? ನೂರ ಎಂಬತ್ತು ಡಿಗ್ರಿ ಬಂತು. ಹಾಗಾದರೆ ನಮಗೇನು ಏನು ಸಿಕ್ತು? ನೀಲಿ ಬಣ್ಣದ ಭಾಗದ ಕೇಂದ್ರೀಯ ಕೋನ ನೂರ ಎಂಬತ್ತು ಡಿಗ್ರಿ ಅಂತ ಸಿಕ್ತು.
ಇದಾದ ನಂತರ ನೋಡಿ, ಹಸಿರು ಬಣ್ಣದ ಭಾಗದ ಕೇಂದ್ರೀಯ ಕೋನ ಎಷ್ಟಿದೆ? ತೊಂಬತ್ತು ಡಿಗ್ರಿ ಅಂತ ಇದೆ. ನಾವೇನು ಮಾಡಬೇಕು? ಈ ವೃತ್ತದ ಮಧ್ಯ ಬಿಂದುವಿನಿಂದ ಒಂದು ನೇರವಾದ ರೇಖೆಯನ್ನು ಎಳೆದಿದ್ದೇನೆ. ನೇರವಾದ ರೇಖೆ ನೋಡಿ, ಈ ಹಸಿರು ಬಣ್ಣ ಹಸಿರು ಬಣ್ಣ ಎಷ್ಟು ಬಂತು ಇಲ್ಲಿ? ತೊಂಬತ್ತು ಡಿಗ್ರಿ ಬಂದಿದೆ, ತೊಂಬತ್ತು ಡಿಗ್ರಿ ಬಂದಿದೆ. ಇದಾದ ನಂತರ ಕೆಂಪು ಬಣ್ಣದ ಭಾಗದ ಕೇಂದ್ರೀಯ ಕೋನವನ್ನು ಹಾಕಬೇಕು. ನೋಡಿ, ಇಲ್ಲಿ ಕೆಂಪು ಬಣ್ಣದ ಭಾಗದ ಕೇಂದ್ರೀಯ ಕೋನ ಎಷ್ಟಿದೆ? ಅರವತ್ತು ಡಿಗ್ರಿ. ಮತ್ತು ಹಳದಿ ಬಣ್ಣದ ಭಾಗದ ಕೇಂದ್ರೀಯ ಕೋನ ಎಷ್ಟಿದೆ? ಮೂವತ್ತು ಡಿಗ್ರಿ. ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡನ್ನು ಮುಂದಿನ ವಿಡಿಯೋದಲ್ಲಿ ಹಾಕ ಹಾಕಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.